ಸಾಹೇಬ್ರಂದ್ರೆ ಯಾರ್ರೀ? ಮುಖ್ಯಮಂತ್ರಿನಾ? ಅವ್ನ್ ಕಮಿಷನರ್ ಅಂತ ಹೇಳ್ಬೇಕು. ನೀವು ಸಾಹೇಬ್ರು ಕೇಳ್ಬೇಕಾದ್ರೆ ಯಾವನ್ ಸಾಹೇಬ? ನಿಮ್ಮ ನಿಮ್ಮ ಮೇಲೆ ಇನ್ನೊಬ್ಬ ಇರ್ತಾನೆ, ಅವನ ಮೇಲೆ ಜಾಯಿಂಟ್ ಕಮಿಷನರ್ ಇರ್ತಾನೆ, ಜಾಯಿಂಟ್ ಕಮಿಷನರ್ ಕಮಿಷನರ್ ಇರ್ತಾನೆ. ನೀವ್ ಹೆಂಗ್ ಸಾಹೇಬ್ ಬಂದ್ಬಿಟ್ರೆ ನಾವು ಸಾಹೇಬ್ ಅಂತ ನಿಮ್ ಸಾಹೇಬ್ ನೋಡ್ಕೊಂಡು ಹೋಗಕ್ಕಾಗತ್ತ? ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಸರ್ಕಾರಿ ಅಧಿಕಾರಿಗಳು ನೀವು ಯಾವ ಯಾವ ಅಧಿಕಾರಿಗಳು ಡೆಸಿಗ್ನೇಷನ್ ಇದೆಯೋ ಅದನ್ನ ಕರೆಕ್ಟ್ ಆಗಿ ಹೇಳೋದು ಮಾತಾಡ್ಕೊಳ್ಳಿ.
ಕರೆಕ್ಟ್.
ಹಾ, ಈಗ ಸಾಹೇಬ್ರು ಕೇಳ್ಬೇಕಾದ್ರೆ ನಾವೇನ್ ಸಾಹೇಬ್ರು ಕೇಳ್ರಪ್ಪ, ಸಾಹೇಬ್ರನ್ನ ಎಲ್ಲಿ ಕೇಳ್ಕೊಂಡು ಹೋಗೋದು? ನೀವು ಹೇಳ್ಬೇಕು, ಇದು ಪ್ರೊಸೀಜರ್ ಹೀಗೀಗಿದೆ, ನೆಕ್ಸ್ಟ್ ಇಂಥ ಆಫೀಸರ್ ಹತ್ರ ಹೋಗ್ಬೇಕು ನೀವು ಅಂತ ಕ್ಲೀನ್ ಆಗಿ ಅವನ ಆಫೀಸರ್ ಹೆಸರು ವಿಳಾಸ ಎರಡೂ ಕೊಡ್ಬೇಕು.
J C R Lakshmidevi madam.
ಹಾ, ಈಗ ತಾನೇ ಕಮಿಷನರ್ ಅಂದ್ರಲ್ಲ, ಜೆ ಸಿ ಜೆಸಿಗೋ ಕಮಿಷನರ್ ವ್ಯತ್ಯಾಸ ಇಲ್ವಾ?
ಜೆ ಸಿ ಆರ್ ಅಂದ್ರೆ ಮನೀಶ್ ಮೌದ್ಗಿಲ್ ತೋರಿಸೋದು.
ಹಾ?
ಮನೀಶ್ ಮೌದ್ಗಿಲ್ ಅಂತ J C R.
J C R ಈಗ ಯಾರ ಹತ್ರ ಹೋಗ್ಬೇಕು?
J C R.
J C R. ನೀವು ಕಮಿಷನರ್ ಅಂದ್ರೆ ಯಾರು ಈಗ? ಜ- ಕಮಿ- ಮ- ಯಾರು?
ಸ್ಪೆಷಲ್ ಕಮಿಷನರ್ ರೆವಿನ್ಯೂ.
ಮನೀಶ್ ಮೌದ್ಗಿಲ್. ಹಾ, ಅವ್ರ ಹತ್ರನೇ ಹೋಗ್ಬೇಕು.
ಕ್ಲಾರಿಫಿಕೇಶನ್ ಅವರೇ ಕೊಡ್ತೀವಿ.
ಕ್ಲಾರಿಫಿಕೇಶನ್ ಬೇಕಾಗಿಲ್ಲ. ಈಗ ಅವ್ರ ಖಾತಾ ಆಗ್ಬೇಕಾದ್ರೆ ಪ್ರೊಸೀಜರ್ ಏನಿದೆ ಅದನ್ನ ಹೇಳಿ.
ಕ್ಲಬ್ಬಿಂಗ್ ಅಪ್ಲಿಕೇಶನ್.
ಈಗ ನಾನ್ ಬೇಕಾದ್ರೆ ಮನೀಶ್ ಮೌದ್ಗಿಲ್ ಫೋನ್ ಮಾಡಿ ಕೇಳ್ತೀನಿ ಈಗ. ಹಾ, ಈ ತರದ್ ಬಂದಿದೀವಿ, ನಿಮ್ಮ ಹತ್ರ ಬರ್ಬೇಕು ಅಂತ ಹೇಳ್ತಾ ಇದಾರೆ ಇವ್ರು ಗಂಗಾಧರ್ ಅನ್ನುವಂಥವ್ರು ಅಂತ ಹೇಳ್ಬೇಕು.
ಕೊಡಿ, ನಾನೇ ಹೇಳ್ತೀನಿ.
ಹಾ?
ಅವ್ರ ಹತ್ರ ನಾನೇ ಹೇಳ್ತೀನಿ.
ಅವ್ರ ಅರ್ಥ ಆಗಲ್ಲ. ನಾನ್ ನನ್ಗೆ ಅದೆಲ್ಲ ಬೇಕಾಗಿರೋದು. ನಾನ್ ಕೇಳ್ತಾರೆ, ನೀವು ನೀವು ಸುಮ್ನೆ ಈ ತರ ನಾಟಕ ಆಡ್ಬಾರ್ದು. ಏನ್ ಗೊತ್ತಾ ನೀವು ಆಡ್ತಿರೋದು? ಬೇ- ಕೇಳಿಸ್ಕೊಳ್ರಿ ಗಂಗಾಧರ್, ಏನ್ ನಾನು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀವೇನ್ ಮಾಡ್ತಿದ್ದೀರ ಗೊತ್ತಾ?
ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳೋದಲ್ಲ, ನೀವು ನೀವು ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀರಾ.
ಹಾ. ಎಲ್ಲೆಲ್ಲೋ ಹೋಗಲ್ಲ.
ಪ್ರೊಸೀಜರ್ ನಾ ಮನೀಶ್ ಮೌದ್ಗಿಲ್ ಅಲ್ಲ ಈ ಕೆಲಸ ಮಾಡೋದು.
Procedure ಅಷ್ಟೇನೆ.
Manish Moudgil is not a clerk, is an I A S officer, senior most.